Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತಿ ಅದ್ಭುತವಾಗಿರುತ್ತೆ ಈ ಪರಿಹಾರವನ್ನು ಒಮ್ಮೆ ಮಾಡಿಕೊಂಡ್ರೆ ಮತ್ತೆ ಮತ್ತೆ ನಾವು ಮಾಡ್ಕೊಳ್ಬೇಕು ಅನಿಸುತ್ತೆ. ಏಕೆಂದರೆ ಅಷ್ಟು ಚೆನ್ನಾಗಿ ಆದಾಯ ಅನ್ನೋದು ಬರುತ್ತೆ. ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ಮಾತೆ ನೆಲೆಸ್ತಾಳೆ. ಏಕೆಂದರೆ ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ, ಈ ಶುಕ್ರವಾರಕ್ಕೆ ತುಂಬಾ ವಿಶೇಷತೆ ಕೂಡಿ ಬಂದಿರುತ್ತೆ. ಯಾಕಂದರೆ ನಾವು ಶನಿವಾರ ಹಾಗೂ ಶುಕ್ರವಾರ ಅನ್ನೋದು ಶ್ರಾವಣ ಮಾಸಕ್ಕೆ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯನ್ನು ಪೂಜಿಸುವಂಥದ್ದು. ಕಲಿಯುಗದ ದೈವ ಸ್ವಾಮಿ ಅಲಂಕಾರ ಪ್ರಿಯ. ಈ ಶ್ರಾವಣ ಶನಿವಾರಗಳಲ್ಲಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಇನ್ನಷ್ಟು ಕಣ್ಣು ತುಂಬಿಸ್ಕೊಳ್ಳೋದಕ್ಕೆ ನಮಗೆ ಎರಡೂ ಕಣ್ಣುಗಳು ಸಾಕಾಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಸ್ವಾಮಿಯನ್ನು ಅಲಂಕಾರ ಮಾಡಿರ್ತಾರೆ. ಲಕ್ಷ್ಮೀ ದೇವಿಯನ್ನು ನಾವು ಈ ರೀತಿಯಲ್ಲಿ ಪೂಜೆ ಮಾಡೋದ್ರಿಂದ ಹಾಗೂ ನಮ್ಮ ಮನೆಯಲ್ಲಿ ದೀಪಾರಾಧನೆ ಮುಖ್ಯವಾಗಿ ಮಾಡಬೇಕಾಗುತ್ತೆ. ದೀಪವನ್ನು ಹಚ್ಚಿದಾಗ ಅಂಧಕಾರ ಹೋಗುತ್ತೆ, ನಮ್ಮ ಮನೆಯಲ್ಲಿ ಬೆಳಕು ಅನ್ನೋದು ಬರುತ್ತೆ. ಸಮಸ್ಯೆಗಳು ಅನ್ನೋದು ಯಾವಾಗಲೂ ಅಷ್ಟೇ ಇದ್ದಾಗ ಏನು ಮಾಡಬೇಕು ಅಂದರೆ ದೀಪಾರಾಧನೆಗೆ ಅಷ್ಟೊಂದು ಶಕ್ತಿ ಅನ್ನೋದು ಇದೆ. ಈ ಶಕ್ತಿ ಇರೋದ್ರಿಂದನೇ ನಮಗಿರುವಂಥ ಸಮಸ್ಯೆಗಳು ಅದು ಯಾವುದೇ ರೂಪದಲ್ಲಿದ್ದರೂ ಕೂಡ ಹೋಗಲಾಡಿಸಿ ಒಳ್ಳೆ ಎಲ್ಲ ಅನುಕೂಲಗಳು ಆಗುವ ರೀತಿ ನಮಗೆ ಈ ದೀಪಾರಾಧನೆ ಸಹಾಯಕ್ಕೆ ಬರುತ್ತೆ. ಯಾಕಂದರೆ ದೀಪ ಹಚ್ಚಿದಾಗ ಈ ವಸ್ತುಗಳನ್ನು ನಾವು ಹಾಕ್ತೀವಲ್ವ, ಇದನ್ನು ನೀವು ಸಂಜೆ 5:55ರಿಂದ 8:46ರ ಮಧ್ಯದಲ್ಲಿ ಈ ದೀಪವನ್ನು ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಈ ದೀಪಕ್ಕೆ ನಾವು ಹಾಕುವಂಥ ವಸ್ತುಗಳು ನಮಗೆ ದುಡ್ಡನ್ನು ಹುಡುಕಿ ಬರುತ್ತೆ. ನಮ್ಮ ಮನೆಯಲ್ಲಿ ಸದಾಕಾಲ ಹಣ ನಿಲ್ಲೋದಕ್ಕೆ ಸಹಾಯ ಮಾಡುತ್ತೆ. ಬ್ಯಾಂಕ್ ಬ್ಯಾಲೆನ್ಸು ಸದಾಕಾಲ ಇರುವಂತೆ ನೋಡಿಕೊಳ್ಳುತ್ತೆ. ಮನೆಯಲ್ಲಿ ಪರ್ಸಲ್ಲಿ ನಾವು ಇಟ್ಕೊಂಡಿರ್ತೀವಲ್ವ, ನಮ್ಮ ವಾಲೆಟ್ ಇರುತ್ತಲ್ವ, ತುಂಬ ಜನ ಏನಂತಾರೆ ಅಂದರೆ ಈ ಕಲ್ಲರ್ ಯಾಕೋ ಸೂಟ್ ಆಗಲಿಲ್ವೇನೋ ಆ ಥರ ಒಂದು ಸೆಂಟಿಮೆಂಟ್ ಅನ್ನೋದು ಜಾಸ್ತಿ ಇರುತ್ತೆ ನೋಡಿ, ಆಗ ಖಾಲಿಯಾಗಿಬಿಟ್ಟಿದೆ ಅಂತಂದ್ಬಿಟ್ಟು. ಅದೆಲ್ಲವೂ ಕೂಡ ಸದಾಕಾಲ ನಾವು ಯಾವುದೇ ಸಮಯದಲ್ಲಿ ನೋಡಿದ್ರೂ ಕೂಡ ನಮಗೆ ದುಡ್ಡು ಅನ್ನೋದು ಕಷ್ಟಕ್ಕೆ ಸುಖಕ್ಕೆ ಪ್ರತಿಯೊಂದಕ್ಕೂ ಕೂಡ ದುಡ್ಡು ಅನ್ನೋದು ಇದ್ದೇ ಇರುತ್ತೆ. ಈ ರೀತಿ ದೀಪಾರಾಧನೆ ಹಚ್ಚಿದಾಗ ಪ್ರತಿ ಶುಕ್ರವಾರ ಕೂಡ ನೀವು ಹಚ್ಕೊಳ್ಬಹುದು. ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು ನೆರವೇರಿಸುವಂತೆ ಮಾಡುತ್ತೆ ಈ ದೀಪಾರಾಧನೆ. ಇದನ್ನು ನಾವು ಸರಿಯಾಗಿ ಈ ಸಮಯದಲ್ಲಿ ಹಚ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಕೆಲವೊಂದು ಸಮಯ, ತಿಥಿ, ವಾರಗಳು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ, ನಾವು ಏನು ಮಾಡ್ತಾ ಇದ್ದೀವಪ್ಪ, ಯಾಕೆ ಈ ಥರ ಆಗ್ತಾಯಿದೆ, ಯಾವಾಗಲೂ ಒಂದೇ ರೀತಿ ಕಷ್ಟಗಳು ಬರ್ತಾಯಿದೆ ಅಂತಂದ್ಬಿಟ್ಟು. ಅದನ್ನು ಹೋಗ್ಲಾಡ್ಸೋದಕ್ಕೆ ಈ ದೀಪಾರಾಧನೆ ನಾವು ಶುಕ್ರವಾರದ ದಿನ ಹಚ್ಚಬೇಕಾಗುತ್ತೆ.
ಶ್ರಾವಣ ಮಾಸ ಆಗಿರೋದ್ರಿಂದ ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಸಮೇತ ಭೂಲೋಕಕ್ಕೆ ಬರ್ತಾರೆ ಸ್ನೇಹಿತರೆ. ಪ್ರತಿಯೊಂದು ಕೂಡ ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ, ಏನು ಎತ್ತ ಅನ್ನೋದು ನೋಡ್ತಾರೆ. ಆಗ ನೋಡಿ, ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ, ಈ ರೆಮಿಡಿಗಳನ್ನು ಮಾಡಿಕೊಂಡಾಗ ಮಹಾಲಕ್ಷ್ಮಿ ಒಲಿದು ಬರ್ತಾಳೆ, ಸ್ಥಿರವಾಗಿ ಮನೆಯಲ್ಲಿ ಆ ತಾಯಿ ನೆಲೆಸ್ತಾಳೆ. ಲವಂಗ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ನಾವು ಯಾವುದಾದ್ರೂ ಕೆಲಸಗಳ ಮೇಲೆ ಆಚೆ ಹೋಗ್ತೀವಿ ಅಂದರೆ ವಾಲೆಟಲ್ಲಿ ಒಂದು 2 ಲವಂಗಗಳನ್ನು ಇಟ್ಕೊಂಡು ಹೋದಾಗ ನಾವು ಏನು ಅಂದುಕೊಂಡು ಹೋಗಿರ್ತೀವಿ ಆ ಕೆಲಸಗಳು ನೆರವೇರುತ್ತೆ. ಮನೆಯಲ್ಲಿ ನಾವು ದೀಪ ಹಚ್ಚಿದಾಗ ಕೈಯಲ್ಲಿ 1 ಅಥವಾ 2 ಲವಂಗಗಳನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದರ ಜೊತೆ ಒಂದು ಸ್ವಲ್ಪ ಪಚ್ಚ ಕರ್ಪೂರ ಇಲ್ಲಾಂದರೆ ಸಾಧಾರಣವಾದ ಕರ್ಪೂರ ಹಾಗೂ ಚಕ್ಕೆ, ಚಿಕ್ಕದಾಗಿರುವಂಥ ಸ್ವಲ್ಪ ಒಂದು ತುಂಡು ಚಕ್ಕೆಯನ್ನು ಇಟ್ಕೊಳ್ಬೇಕು. ಈ 3 ವಸ್ತುಗಳು ನಮಗೆ ಹಣಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ಸದಾಕಾಲ ನಮಗೆ ದುಡ್ಡು ಅನ್ನೋದು ಬರೋದಕ್ಕೆ, ಬಿಸ್ನೆಸ್ಸು ಏನಾದರೂ ಮಾಡ್ತಾಯಿದ್ರೆ ಅದರಲ್ಲಿ ತುಂಬಾ ವ್ಯತ್ಯಾಸಗಳಾಗಿದೆ, ಏರುಪೇರಾಗ್ತಾಯಿದೆ, ತುಂಬ ನಷ್ಟ ಆಗ್ತಾಯಿದೆ ಅಂತ ಹೇಳಿದ್ರೆ ಅವರುಗಳಿಗೆ ಲಾಭ ಬರುತ್ತೆ, ಚೆನ್ನಾಗಿರುತ್ತೆ, ನೀವು ಅಂದುಕೊಂಡಿರುವ ಕೆಲಸಗಳು ಪೂರ್ತಿಯಾಗಿ ನೆರವೇರುತ್ತೆ. ಇದನ್ನು ಕೈಯಲ್ಲಿಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ನಮಗಿರುವ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ನಾವೀಗ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ಅಥವಾ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಅದಕ್ಕೆ ಹೊಂದಿಸ್ಬೇಕು ಅಂತ ದುಡ್ಡನ್ನು ಕೂಡಿಡ್ತಾ ಇದ್ದೀವಿ, ಅಥವಾ ಬೇಕಾಗಿದೆ ನಮಗೆ ದುಡ್ಡು ಅಂತ ನಾವು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ದೀಪಕ್ಕೆ ಈ ವಸ್ತುಗಳನ್ನು ಹಾಕಬೇಕು. ಈ 3 ವಸ್ತುಗಳನ್ನು ಹಾಕಿದಾಗ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ಹೋಗುತ್ತೆ. ಆಗ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ತುಂಬ ಸಂತೋಷವಾಗಿ ಇರ್ತೀವಿ, ನಗುತ್ತಾ ಖುಷಿಯಾಗಿ ಇರ್ತೀವಿ. ಇದನ್ನು ಯಾವಾಗಲೂ ಅಷ್ಟೇ ದೀಪ ಹಚ್ಚಿದಾಗ ಕೆಲವೊಬ್ಬರು ಒಂದು ತಪ್ಪನ್ನು ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ಪ್ರತಿನಿತ್ಯ ನೀವೇನಾದರೂ ದೀಪಾರಾಧನೆ ಮಾಡ್ತಾಯಿದ್ರೆ ಅದರಲ್ಲಿ ಹಾಕಿರುವಂಥ ವಸ್ತುಗಳಾಗಿರಬಹುದು ಹಾಗೂ ಬತ್ತಿ ಆಗಿರಬಹುದು ಹಾಗೇ ಇರುತ್ತೆ. ಅದಕ್ಕೇ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚುವಂಥ ಕೆಲಸವನ್ನು ಮಾಡ್ತಾಯಿರ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಕೋರಿಕೆಗಳು ಇಷ್ಟಾರ್ಥಗಳು ನೆರವೇರೋದಿಲ್ಲ, ಕಷ್ಟಗಳು ಜಾಸ್ತಿ ಆಗುತ್ತೆ. ನಾವು ಈ ದಿನ ದೀಪ ಹಚ್ಚಿದ್ದೀವಿ ಅಂದರೆ ಮಾರನೇ ದಿನ ಅದನ್ನೆಲ್ಲವೂ ಕ್ಲೀನಾಗಿ ತೆಗೆದು ಬಿಡಬೇಕು. ತೆಗೆದು ಗಿಡಗಳ ಹತ್ರ ಹಾಕಿ ಹೊಸದಾಗೇ ನಾವು ದೀಪವನ್ನು ಹಚ್ಚಬೇಕು. ಬತ್ತಿ ಕೂಡ ಚೇಂಜ್ ಮಾಡಬೇಕು. ಈ ಥರ ಮಾಡಿದಾಗ ಮಾತ್ರ ನಮ್ಮ ಸಮಸ್ಯೆಗಳು ಹೋಗ್ಲಾಡುತ್ತೆ ಸ್ನೇಹಿತರೆ. ನೀವು ಇದನ್ನು ಹಚ್ತೀರಲ್ವಾ, ಇಷ್ಟು ಹಾಕಿ ಸಂಕಲ್ಪ ಮಾಡಿಕೊಂಡು ದೀಪ ತಣ್ಣಗಾದ ಮೇಲೆ ಅಂದರೆ ಮಾರನೇ ದಿನ ಇದನ್ನು ನೀವು ರಿಮೂವ್ ಮಾಡಿಬಿಡಬೇಕು. ಮತ್ತೆ ಹೊಸದಾಗಿ ನೀವೇನಾದರೂ ಪೂಜೆ ಮಾಡಿ ದೀಪ ಹಚ್ಚಿದಾಗ ಬೇರೆ ಇನ್ಯಾವುದಾದ್ರೂ ವಸ್ತುಗಳನ್ನು ನೀವು ಹಾಕ್ಕೊಳ್ತೀರೋ, ರಿಪೀಟ್ ಈ ಥರನೇ ಮಾಡ್ಕೊಳ್ತೀರೋ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಈ ಒಂದು ಚೇಂಜಸ್ಸನ್ನು ನೀವು ಕಂಡುಕೊಳ್ಳಿ. ಮಾಡಿಕೊಂಡಾಗ ತುಂಬ ಈಸಿಯಾಗಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬಹುದು. ನಾವುಗಳು ಅದೇ ತಪ್ಪನ್ನು ಮಾಡಿದಾಗ ಎಷ್ಟು ಪೂಜೆ ಮಾಡಿದ್ರು, ಎಷ್ಟು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ನಾವು ಮಾಡ್ತಾಯಿದ್ದೀವಿ, ಯಾಕೆ ನಮಗಿನ್ನೂ ಸಮಸ್ಯೆಗಳು ಅಂತ ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆಗ ಈ ರೀತಿ ಸಣ್ಣ ಪುಟ್ಟ ತಪ್ಪುಗಳು ನಡೀತಾ ಇರುತ್ತೆ, ನಮಗೆ ಗೊತ್ತಿರೋದಿಲ್ಲ. ಅವುಗಳನ್ನು ಎಚ್ಚರಿಕೆಯಿಂದ ಫಾಲೋ ಮಾಡಿದಾಗ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾರನೇ ದಿನ ಏನು ಮಾಡಬೇಕು ಅಂದರೆ ಅವುಗಳನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ನಿಮ್ಮ ಮನೆಗಳ ಹತ್ರ ಪಾಟ್ ಏನಾದರೂ ಇದ್ದರೆ ಹಸಿರು ಗಿಡಗಳ ಹತ್ರ ಹಾಕಿಬಿಡಿ, ಇಲ್ಲಾಂದರೆ ಸ್ವಲ್ಪ ದೂರದಲ್ಲಿ ತಗೊಂಡೋಗಿ ಇವುಗಳನ್ನು ಹಾಕಿ. ಇದನ್ನು ಹಾಕುವಾಗ ಮಾತ್ರ ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕಾಗುತ್ತೆ. ಮೊದಲು ದೀಪವನ್ನು ಹಚ್ಚಿಬಿಡಿ, ಅದಾದ ಮೇಲೆ ಈ ವಸ್ತುಗಳನ್ನು ಹಾಕಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಎಣ್ಣೆ ಬತ್ತಿ ಎಲ್ಲ ಹಾಕಿಬಿಟ್ಟು ಈ ವಸ್ತುಗಳನ್ನು ಹಾಕ್ಬಿಡ್ತಾರೆ, ಆಮೇಲೆ ಹಚ್ಚೋದಕ್ಕೆ ಹೋಗ್ತಾರೆ. ಆ ತಪ್ಪನ್ನು ಮಾಡಬೇಡಿ. ದೀಪ ಹಚ್ಚುವಾಗಲೇ ಎಷ್ಟೆಷ್ಟು ವಿಧಾನ ಇದೆ ಅದನ್ನು ಫಾಲೋ ಮಾಡಬೇಕು ನಾವು. ನೀವು ದೀಪ ಹಚ್ಚಿದ ಮೇಲೆ ಈ ವಸ್ತುಗಳನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಸಮಸ್ಯೆಗಳಿರಬಹುದು ಹೇಳ್ಕೊಂಡು ಆಮೇಲೆ ದೀಪಕ್ಕೆ ಇವುಗಳನ್ನು ಹಾಕಿ ನೋಡಿ, ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ.